ಹಲೋ ಎವ್ರಿವನ್, ಇವಾಗ ನಾನು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ, Open Market operation ಅಂತ ಕರಿತೀವಿ. ಇದು ಆರು ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆಯಾಗಿದೆ. ಸೊ ಇದನ್ನು ಕುರಿತು ಹೇಳಲಿದ್ದೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಎಂದರೇನು ಹಾಗೂ ಇದರಲ್ಲಿ ಬರ್ತಕ್ಕಂಥ ಪ್ರಮುಖ ವಿಷಯಗಳೇನು ಅಂತಕ್ಕಂಥದ್ದು ನೋಡೋಣ. ಮೊದಲನೇದಾಗಿ ಇಲ್ಲಿ ಉತ್ತರ ಏನಂತ ನೋಡ್ತಾ ಇರ್ಬೋದು. ಇಲ್ಲಿ ಸರ್ಕಾರವು ಬಿಡುಗಡೆ ಮಾಡಿದ ಬಾಂಡುಗಳನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಆರ್ ಬಿ ಐ ಕೊಳ್ಳುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಯನ್ನು ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ ಅಂತ ಕರಿತೀವಿ. ಸುಲಭವಾಗಿ ಹೇಳಬೇಕಾದ್ರೆ ಸರ್ಕಾರ ಬಿಡುಗಡೆ ಮಾಡಿದ ಬಾಂಡುಗಳನ್ನು ಕೊಳ್ಳುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಗೆ ಏನಂತ ಕರಿತೀವಿ? ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ. ತುಂಬ ಸಿಂಪಲ್ ಆಗಿದೆ, ಇಷ್ಟು ನೆನ್ಪಿಟ್ರೆ ಆಯಿತು. ಅಂದರೆ ಸರ್ಕಾರ ಬಿಡುಗಡೆ ಮಾಡುವ ಬಾಂಡುಗಳನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡುವ ಅಥವಾ ಮಾರಾಟ ಮಾಡುವ ಪ್ರಕ್ರಿಯೆಗೆ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತ ಕರಿತೀವಿ. ಇದರ ವಿವರಣೆ ಏನು ಅಂತ ನೋಡ್ತಾ ಹೋಗೋಣ. ಈ ವ್ಯವಸ್ಥೆಯಲ್ಲಿ ಆರ್ ಬಿ ಐ ಸರ್ಕಾರಕ್ಕೆ ಚೆಕ್ಕು ನೀಡುವ ಮೂಲಕ ಬಾಂಡುಗಳನ್ನು ಖರೀದಿಸಿದರೆ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಹೆಚ್ಚಾಗುತ್ತದೆ. ಅಂದರೆ ನಾವು ತುಂಬ ಸುಲಭವಾಗಿ ಹೇಳಬೇಕಾದ್ರೆ ಇಲ್ಲಿ ಸರ್ಕಾರಿ ಬ್ಯಾಂಕುಗಳಿವೆ ಅಂದುಕೊಳ್ಳಿ. ಉದಾಹರಣೆಗೆ ಸ್ಟೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್, ಈ ರೀತಿ ಸರ್ಕಾರಿ ಅಥವಾ ಖಾಸಗಿ ಬ್ಯಾಂಕ್ಗಳಿವೆ ಅಂದ್ಕೊಳ್ಳಿ. ರಿಸರ್ವ್ ಬ್ಯಾಂಕ್ ಏನು ಮಾಡುತ್ತೆ ಇಲ್ಲಿ ಆ ಬಾಂಡ್ ಪೇಪರ್ಗಳನ್ನು ಆ ಬ್ಯಾಂಕುಗಳಿಂದ ಖರೀದಿ ಮಾಡುತ್ತೆ. ಖರೀದಿ ಮಾಡಿದಾಗ ಅವ್ರಿಗೆ ಏನು ಕೊಡುತ್ತೆ ಇಲ್ಲಿ ಹಣವನ್ನು ಕೊಡುತ್ತೆ. ಅಂದರೆ ಬ್ಯಾಂಕ್ಗಳಿಗೆ ಹಣ ಕೊಟ್ಟಾಗ ಹಣದ ಪೂರೈಕೆ ಮಾರುಕಟ್ಟೆಯಲ್ಲಿ ಏನಾಗುತ್ತೆ ಇಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಇದು ಮೊದಲನೇ ಅಂಶವಾಗಿದೆ. ಸೊ ನೆಕ್ಸ್ಟ್ ಒನ್ ಅದೇ ರೀತಿ ನೋಡಬೇಕಾದ್ರೆ ಆರ್ ಬಿ ಐ ಸರ್ಕಾರಕ್ಕೆ ಅಥವಾ ಬ್ಯಾಂಕು ಅಥವಾ ಖಾಸಗಿ ಬ್ಯಾಂಕುಗಳಿಗೆ ಈ ಬಾಂಡುಗಳನ್ನು ಮಾರಾಟ ಮಾಡಿದರೆ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಕಡಿಮೆ ಆಗುತ್ತೆ. ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಮಾಡುತ್ತೆ ಇಲ್ಲಿ ಬ್ಯಾಂಕುಗಳಿಗೆ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಬಾಂಡುಗಳನ್ನು ಮಾರಾಟ ಮಾಡಿದರೆ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಕಡಿಮೆ ಆಗುತ್ತೆ. ಯಾವ ರೀತಿ ಅಂದರೆ ಆ ಬಾಂಡ್ ಪೇಪರ್ ಅಂತಕ್ಕಂಥದ್ದು ಮಾರಾಟ ಮಾಡಿದಾಗ ಮಾರುಕಟ್ಟೆಯಲ್ಲಿರ್ತಕ್ಕಂಥ ಹಣ ಯಾರ ಹತ್ರ ಹೋಗುತ್ತೆ ಅಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ರ ಹೋಗುತ್ತೆ. ಆವಾಗ ಮಾರುಕಟ್ಟೆಯಲ್ಲಿ ಏನಾಗುತ್ತೆ ಅಲ್ಲಿ ಹಣದ ಪೂರೈಕೆ ಕಡಿಮೆ ಆಗ್ತಕ್ಕಂಥದ್ದು. ಇಷ್ಟು ನೆನ್ಪಿಟ್ಕೊಳ್ಳಿ ಸಾಕು. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಆರ್ ಬಿ ಐ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಯಲ್ಲಿ ಎರಡು ವಿಧಗಳಿವೆ. ಎಷ್ಟು ವಿಧಗಳಲ್ಲಿ? ಎರಡು ವಿಧಗಳಿವೆ. ಅದರಲ್ಲಿ ನಾವು ಫಸ್ಟ್ ಒನ್ ನೋಡಬೇಕಾದ್ರೆ <clears throat> ಔಟ್ರೇಟ್ ಅಂತ ಕರಿತೀವಿ. ಔಟ್ರೇಟ್ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಔಟ್ರೇಟ್ ಅಂದರೆ ಮುಕ್ ಔಟ್ರೇಟ್ ಅಂದರೆ ಮುಕ್ತ ಕಾರ್ಯಾಚರಣೆಯು ಶಾಶ್ವತ ಸ್ವರೂಪದಾಗಿರುತ್ತದೆ. ಈ ವಿಧಾನದಲ್ಲಿ ಆರ್ ಬಿ ಐ ಬಾಂಡುಗಳನ್ನು ಖರೀದಿ ಮಾಡಿದಾಗ ಅಥವಾ ಮಾರಾಟ ಮಾಡಿದಾಗ ಮತ್ತೆ ಆರ್ಥಿಕತೆಯಲ್ಲಿ ಬಾಂಡುಗಳನ್ನು ಮಾರಾಟ ಮಾಡುವ ಅಥವಾ ಕೊಳ್ಳುವ ಯಾವುದೇ ಭರವಸೆಯನ್ನು ನೀಡುವುದಿಲ್ಲ. ಅಂದರೆ ಔಟ್ರೇಟ್ ಅಂತಕ್ಕಂಥದ್ದು ಶಾಶ್ವತ ಅಂದರೆ ಪರ್ಮನೆಂಟ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಆರ್ ಬಿ ಐ ಏನಾದರೂ ಬಾಂಡ್ಗಳನ್ನು ಖರೀದಿ ಅಥವಾ ಮಾರಾಟ ಮಾಡಿದಾಗ ಮತ್ತೆ ಕೊಳ್ಳುತ್ತೇವೆ ಅಥವಾ ಮತ್ತೆ ಮಾರುತ್ತೇವೆ ಎನ್ನುವ ಯಾವುದೇ ಭರವಸೆಯನ್ನು ನೀಡುವುದಿಲ್ಲ. ಹಾಗಾಗಿ ಇಲ್ಲಿ ಹಣವನ್ನು ಆರ್ ಬಿ ಐ ಶಾಶ್ವತವಾಗಿ ಒಳಸೇರಿಸಬಹುದು ಅಥವಾ ಮಾರುಕಟ್ಟೆಯಲ್ಲಿ ಹೊರಬಿಡುವ ಸಂಭವ ಇರುತ್ತದೆ. ಯಾಕಂದರೆ ಅಲ್ಲಿ ಆರ್ ಬಿ ಐ ಯಾವುದೇ ಭರವಸೆ ನೀಡುವುದಿಲ್ಲ, ಅಂದರೆ ಬಾಂಡುಗಳನ್ನು ಕೊಳ್ಳುವ ಅಥವಾ ಮಾರುವ ಭರವಸೆ ನೀಡುವುದಿಲ್ಲ. ಅದಕ್ಕೆ ಏನಂತ ಕರಿತೀವಿ ಇಲ್ಲಿ? ಔಟ್ ರೇಟ್ ಅಂತ ಕರಿತೀವಿ. ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ನೆಕ್ಸ್ಟ್ ಒನ್ ಇದೆ ರೆಪೋ ಅಂತ ಕರಿತೀವಿ, ರೆಪೋ ರೇಟ್ ಅಂತಿದೆ. ಸೊ ಈ ವಿಧಾನದಲ್ಲಿ ಆರ್ ಬಿ ಐ ಯಾವುದೇ ಬಾಂಡುಗಳನ್ನು ಮಾರಾಟ ಮಾಡುವಾಗ ಕೊಳ್ಳುವ ಅಥವಾ ಬಾಂಡುಗಳನ್ನು ಖರೀದಿ ಮಾಡುವ ಅಥವಾ ಮರು ಮಾರಾಟ ಮಾಡುವ ಒಪ್ಪಂದವನ್ನು ಮಾಡಿಕೊಂಡಿರುತ್ತದೆ. ಅಂದರೆ ಸುಲಭವಾಗಿ ನೆನ್ಪಿಟ್ಕೊಳ್ಳಿ, ಆರ್ ಬಿ ಐ ಏನು ಮಾಡುತ್ತೆ, ಬಾಂಡುಗಳನ್ನು ಕೊಳ್ಳುವಾಗ ಅಥವಾ ಮಾರುವಾಗ ಏನಂತ ಒಪ್ಪಂದ ಮಾಡಿಕೊಳ್ಳುತ್ತೆ, ಮರು ಮಾರಾಟ ಮಾಡ್ತೀವಿ ಅಥವಾ ಮರು ಖರೀದಿ ಮಾಡ್ತೀವಿ ಅಂತ ಒಪ್ಪಂದ ಮಾಡಿಕೊಂಡಿರುತ್ತದೆ. ಇದನ್ನು ಏನಂತ ಕರಿತೀವಿ ಇಲ್ಲಿ? ರೆಪೋ ಅಂತ ಕರಿತೀವಿ. ಇದರಲ್ಲಿ ಆರ್ ಬಿ ಐ ಬಾಂಡ್ಗಳ ಮರು ಖರೀದಿ ದಿನಾಂಕ ಮತ್ತು ನಿರ್ದಿಷ್ಟ ಬೆಲೆ ಅಥವಾ ಬಡ್ಡಿ ಒದಗಿಸುವ ವಿಧಾನವನ್ನು ಏನು ಮಾಡ್ತಾರೆ ಇಲ್ಲಿ? ರೆಪೋ ಆಗಿದೆ. ಅಂದರೆ ಇಲ್ಲಿ ಆ ಬಾಂಡ್ಗಳನ್ನು ಖರೀದಿ ಮಾಡ್ತಾರಲ್ಲ, ಅದರ ಮೇಲೆ ಒದಗಿಸುವ ಬಡ್ಡಿ ದರಕ್ಕೆ ಏನಂತ ಕರಿತೀವಿ? ರೆಪೋ ರೇಟ್ ಅಂತ ಕರಿತೀವಿ. ಈ ರೆಪೋ ದರದ ಅವಧಿಯು ಸಾಮಾನ್ಯವಾಗಿ ಝೀರೋ ಇಂದ ಏಳು ಅಥವಾ ಹದಿನಾಲ್ಕು ದಿವಸ ಇರಬಹುದು. ಸೊ ಸುಲಭವಾಗಿ ಇನ್ನೊಮ್ಮೆ ನೋಡ್ಕೊಳ್ಳಿ, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂದರೆ ಬಾಂಡುಗಳನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಅಥವಾ ಖರೀದಿ ಮಾಡುವ ಪ್ರಕ್ರಿಯೆಗೆ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತ ಕರಿತೀವಿ. ಚೆಕ್ ಅಥವಾ ಬಾಂಡು ನೀಡುವ ಮೂಲಕ ಖರೀದಿ ಮಾಡಿದರೆ ಹಣದ ಪೂರೈಕೆ ಹೆಚ್ಚಾಗುತ್ತದೆ, ಮಾರಾಟ ಮಾಡಿದರೆ ಹಣದ ಪೂರೈಕೆ ಕಡಿಮೆ ಆಗುತ್ತದೆ. ಇಲ್ಲಿ ಎರಡು ವಿಧಾನಗಳು, ಒಂದು ಔಟ್ರೇಟ್. ಔಟ್ರೇಟ್ನಲ್ಲಿ ಬಾಂಡುಗಳನ್ನು ಖರೀದಿ ಮಾಡುವ ಮಾರಾಟ ಮಾಡುವ ಯಾವುದೇ ಭರವಸೆಯನ್ನು ನೀಡುವುದಿಲ್ಲ, ಇದು ಶಾಶ್ವತ ಸ್ವರೂಪದಾಗಿದೆ. ರೆಪೋದಲ್ಲಿ ಖರೀದಿ ಮಾಡುವ ಮತ್ತು ಮಾರಾಟ ಮಾಡುವ ಒಪ್ಪಂದವನ್ನು ಮಾಡಿಕೊಂಡಿರುತ್ತದೆ ಹಾಗೂ ಅದರ ಮೇಲೆ ನಿರ್ದಿಷ್ಟ ಬಡ್ಡಿ ವಿಧಿಸುತ್ತದೆ. ಅದಕ್ಕೇನಂತೀವಿ? ರೆಪೋ ದರ ಅಂತ ಕರಿತೀವಿ. ಇದರ ಅವಧಿ ಸಾಮಾನ್ಯವಾಗಿ ಝೀರೋ ಇಂದ ಏಳು ಅಥವಾ ಹದಿನಾಲ್ಕು ದಿನ ಇರಬಹುದು. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.